ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಗೂ ಸಿಟಿಸನ್ ಶಿಕ್ಷಣ ಸಂಸ್ಥೆಗಳು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರಗಳ ಕ್ರಿಯಾ ಯೋಜನೆಯಡಿಯಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಕಾಯ್ದೆ ಮತ್ತು ಮಕ್ಕಳ ಕಾನೂನು ಸೇವೆಗಳ ರಕ್ಷಣಾ ಯೋಜನೆ ಎರಡು ಸಾವಿರದ ಹದಿನೈದು ಇದರ ಅಂಗವಾಗಿ ಮುಖ್ಯವಾಗಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲು ನಾವೆಲ್ಲ ಇಲ್ಲಿ ನೆರೆದಿದ್ದೇವೆ. ಕಾರ್ಯಕ್ರಮದ ಶುಭಾರಂಭಕ್ಕೆ ದೇವತಾ ಪ್ರಾರ್ಥನೆ. ನಂಜನಗೂಡು ತಾಲೂಕು ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಅಪರ ಸರ್ಕಾರಿ ವಕೀಲರೇ, ಉಪನ್ಯಾಸ ನೀಡಲು ಆಗಮಿಸಿರುವ ಬಂಧುಗಳೇ, ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರೇ ಹಾಗೂ ಎಲ್ಲ.
Is present here today. First and foremost, to inaugurate this event, it's an honor to have among us Honorable Mister Satish K G, Principal Civil Judge and Member Secretary of Nanjan, Nanjangud Legal Head Committee. A warm welcome to you, sir. I extend a hearty welcome to Honorable Missus Shashikala G, Second Additional Civil Judge, Nanjangud, to this event. Welcome to you, ma'am. A warm welcome to you, sir. Today's event, Mister Mahesha P. Atikhane, Senior Advocate and Assistant Professor, Nanjangud, a heart who is also the speaker at today's event. Welcome to you, ma'am.
ಹದಿನೆಂಟು ವರ್ಷಕ್ಕಿಂತ ಕೆಳಮಟ್ಟದ ಮನುಷ್ಯರು ಯಾರ್ಯಾರಿದ್ದಾರೆ, ಅದು ಅಂಗವಿಕಲತೆ ಇರ್ಬೋದು, ಯಾವ್ದೇ ರೀತಿ ನ್ಯೂನ್ಯತೆ ಇರ್ಬೋದು, ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ವಿಕಲಚೇತನ ಇರ್ಬೋದು, ಅಥವಾ ಥರ್ಡ್ ಜೆಂಡರ್ ಲಿಂಗರ್ ಯಾವ್ದಾರು ಆಗಿರ್ಬೋದು, ಅವರನ್ನ ನಾವು ಮಗು ಅಥವಾ ಮಕ್ಕಳು ಅಂತ ಕರಿತೀವಿ. ವಿಶ್ವಸಂಸ್ಥೆ ಇದನ್ನ ಡೆಫಿನೇಷನ್ ಮಾಡಿ ಹದಿನೆಂಟು ವರ್ಷದೊಳಗೆ ಯಾವ ಮಕ್ಕಳ ದಿನಾಚರಣೆನ ಯಾವತ್ತು ಆಚರಣೆ ಮಾಡ್ತೀವಿ ನಾವು? November forty. Very good, ಎಲ್ಲರೂ ಚುರುಕಾಗ್ಬಿಟ್ಟಿದ್ದೀರಾ ಈಗ, ಪರವಾಗಿಲ್ಲ, ಹೌದಲ್ವಾ? ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನವೆಂಬರ್ ಹದಿನಾಲ್ಕನ್ನ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಯಾವ ಉದ್ದೇಶಕ್ಕೆ? ಕೇಳಿಸ್ಲಿಲ್ಲ. ಹಾ, ವೆರಿ ಗುಡ್. ಜವಾಹರ್ಲಾಲ್ ನೆಹರೂರವರ ಅವರ ಜನ್ಮದಿನ ಆಗಿರುತ್ತೆ ಅದು. ಆ ದಿನನ ಅವರ ನೆನಪಿಗೋಸ್ಕರ, ಅವ್ರಿಗೆ ಮಕ್ಕಳು ಕಂಡ್ರೆ ತುಂಬಾ ಇಷ್ಟ ಇತ್ತು, ಅದಕ್ಕೋಸ್ಕರ ನನ್ನ ಜನ್ಮ ದಿನಾಚರಣೆನ ನೀವು ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡಿ ಅಂತ ಹೇಳಿದ್ರು, ಹೌದಲ್ವಾ? ನಿಮಗೆ ಗೊತ್ತಿರೋ ತರ ನವೆಂಬರ್ ಫೋರ್ಟೀನ್ತ್ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ ಅಂತ. ಆದ್ರೆ ವಿಶ್ವಸಂಸ್ಥೆಯವರೇ ಮಾನವ ಹ- ಮಕ್ಕಳ ಹಕ್ಕುಗಳ ದಿನಾಚರಣೆ ಅಂತ ನವೆಂಬರ್ ಇಪ್ಪತ್ತನ್ನ ಆಚರಣೆ ಮಾಡ್ತಾ ಇದ್ದಾರೆ. ಯಾಕಾಗಿ ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆಯನ್ನ ಮಾಡೋಕ್ಕೋಸ್ಕರ ಆ ದಿನ ಒಂದು ಮಹತ್ತರವಾದ ದಿನಾಚರಣೆ ಅಂತ. ಅದ್ರ ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾನವ ಹಕ್ಕು ಮಕ್ಕಳ ಹಕ್ಕುಗಳ ರಕ್ಷಣೆ ಜೊತೆಗೆ ಅವರಿಗೆ ಬೇಕಾದ ಹಕ್ಕುಗಳೇನಿದೆ, ಅವುಗಳಿಗೆ ಸವಲತ್ತುಗಳೇನಿದೆ, ಅದಕ್ಕೆ ಒಂದು ಒಪ್ಪಂದಕ್ಕೆ ವಿಶ್ವಸಂಸ್ಥೆಯ ಜೊತೆಗೆ ನೂರ ತೊಂಬತ್ತು ರಾಷ್ಟ್ರಗಳ ಜೊತೆಗೆ ನಮ್ಮ ಭಾರತವು ಸೇರಿ ಅದ್ರ ಜೊತೆ ಸಹಿ ಹಾಕಿ ಒಪ್ಪಂದಕ್ಕೆ ಬರುತ್ತೆ. ಆದ್ರಿಂದ ಆ ಮಹತ್ತರವಾದ ಎರಡು ಘಟನೆಗಳಿಗೋಸ್ಕರ ನವೆಂಬರ್ ಇಪ್ಪತ್ತನ ವಿಶ್ವ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನಾವು ನವೆಂಬರ್ ಫೋರ್ಟೀನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ವಿಶ್ವ ಮಕ್ಕಳ ದಿನಾಚರಣೆಯನ್ನ ನವೆಂಬರ್ ಇಪ್ಪತ್ತರಂದು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮಕ್ಕಳ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡಬೇಕು ನಾವು, ಇದ್ರ ಹಿನ್ನೆಲೆ ಏನು ಅಂತ ಕಂಡು ಬಂದಂತ ಸಂದರ್ಭದಲ್ಲಿ ಮಕ್ಕಳ ಶೋಚನೀಯ ಸ್ಥಿತಿ ಯಾವ ರೀತಿ ಇತ್ತಪ್ಪ ಅಂದ್ರೆ, ಈ ಹಿಂದಿನ ದಿನಗಳಲ್ಲಿ ಬಾಲ್ಯ ವಿವಾಹಗಳು ವಿಶ್ವಸಂಸ್ಥೆಯ ಮಟ್ಟದಲ್ಲೇನೆ ಸಮೇತ ನಾಲ್ಕು ಹಕ್ಕುಗಳನ್ನ ಮಕ್ಕಳಿಗೆ ನೀಡಿದ್ದಾರೆ.
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಯಾವ ರೀತಿಯ ಹಕ್ಕುಗಳು ಅಂದ್ರೆ, ಒಂದು ಬದುಕುವ ಹಕ್ಕು, ಎರಡನೇದು ರಕ್ಷಣೆಯ ಹಕ್ಕು, ಮತ್ತು ಮೂರನೇದಾಗಿ ಅಭಿವೃದ್ಧಿ ಅಥವಾ ವಿಕಾಸವನ್ನ ಹೊಂದುವ ಹಕ್ಕು, ನಾಲ್ಕನೇದಾಗಿ ಭಾಗವಹಿಸುವ ಹಕ್ಕು ಅಂತ ನಾಲ್ಕು ಭಾಗಗಳನ್ನ ಗುರುತಿಸಿದ್ದಾರೆ. ಆ ಭಾಗಗಳಲ್ಲೇ ಇದು ಶೈಕ್ಷಣಿಕ ಹಕ್ಕು ಇರ್ಬೋದು, ಜೀವನದ ಹಕ್ಕು ಇರ್ಬೋದು, ಮತ್ತೆ ಶೋಷಣೆಯ ವಿರುದ್ಧದ ಹಕ್ಕು ಇರ್ಬೋದು, ಬಲಾತ್ಕಾರದ ವಿರುದ್ಧ ಆ, ದುಡಿಮೆಯ ಹಕ್ಕು ಇರ್ಬೋದು, ಮತ್ತೆ ಪೌಷ್ಟಿಕಾಂಶಯುಕ್ತ ಆಹಾರವನ್ನ ಪಡೆದುಕೊಳ್ಳುವ ಹಕ್ಕು ಇರ್ಬೋದು, ಮತ್ತೆ ಜೀವಿಸುವ ಹಕ್ಕು ಇರ್ಬೋದು, ಇದೆಲ್ಲವನ್ನ ಒಳಗೊಂಡಿದೆ. ಹಾಗಾದ್ರೆ ಆರೋಗ್ಯ, ಬದುಕುವ ಹಕ್ಕಿನಲ್ಲಿ ಮೊದಲನೇ ಟಾಪಿಕ್ ಅಲ್ಲಿ ಆರೋಗ್ಯ ಬರುತ್ತೆ. ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಯಾರು ಹುಷಾರಿಲ್ಲದೆ ಆದ್ರೆ ಶಾಲೆಗೆ ಬರ್ತೀರಾ? ಖಂಡಿತ.
ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ ಒಂದ್ ಕಡೆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ನೆಲೆಸಿರುತ್ತೆ ಅಂತ. ನಮ್ಗೆ ಹುಷಾರಿಲ್ದವ್ರೆ ನಾವು ಶಾಲೆಗೆ ಬರ್ತೀವಾ? ಇಲ್ಲ, ಖಂಡಿತ ಇಲ್ಲ. ಮನೇಲಿ ಆರಾಮಾಗಿ ರಗ್ಗಚ್ಕೊಂಡು ಮಲ್ಕೊಬಿಡ್ತೀವಿ ಅಲ್ಲ. ಯಾಕೆ ಅಂದ್ರೆ ಮಿಸ್ ಮಾಡಿ ಲೆಟರ್ ಬರೀಬೋದಲ್ಲ ಎಚ್ ಎಮ್ಗೆ, ನಮ್ಗೆ ಇವತ್ತು ಹುಷಾರಿಲ್ಲದ ಕಾರಣ ನಾವು ಶಾಲೆಗೆ ಹಾಜರಾಗಿ.
ಪಾಲನೆ ಮತ್ತು ಪೋಷಣೆ ಕಾಯ್ದೆ ಎರಡ್ ಸಾವಿರದ ಹದಿನೈದರಲ್ಲಿ,
ಹೌದಲ್ಲ? ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರಲ್ಲಿ, ಫೋಕ್ಸೋ ಕಾಯ್ದೆ ಇತ್ತೀಚೆಗೆ ಬಂದಂತಹ ಎರಡ್ ಸಾವಿರದ ಹನ್ನೆರಡರ ಕಾಯ್ದೆ. ಈ ಎಲ್ಲಾ ಕಾಯ್ದೆಗಳ ಉದ್ದೇಶ ಒಂದೇ, ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡುವುದು. ಇಷ್ಟೆಲ್ಲ ಕಾಯ್ದೆಗಳಿದೆ ಅಲ್ವಾ, ಮಕ್ಕಳು ಚೈಲ್ಡ್ ಲೇಬರ್ ಆಗ್ಬಾರ್ದು ಅಂತ. ಒಂದು ವೇಳೆ ಮಗು ಏನಾದ್ರೂ ಅಪರಾಧ ಮಾಡಿದಂತಹ ಸಂದರ್ಭದಲ್ಲಿ ಬಾಲ ನ್ಯಾಯಾಲಯ ಇದೆ, ಆ ಮಗುವ ಮಾಡಿದಂತಹ ಅಪರಾಧಕ್ಕೆ ಅನುಗುಣವಾಗಿ ಆ ಜುವೆನೈಲ್ ಜಸ್ಟಿಸ್ ಬೋರ್ಡ್ ಏನಿದೆ ಅದು ಆಕ್ಷನ್ ತಗೊಂಡು ಅದಕ್ಕೆ ಪೂರಕವಾದ ವಾತಾವರಣವನ್ನ ನೀಡಿ ಆ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಪ್ರಯತ್ನ ಪಡ್ತಿದೆ. ಅಲ್ಲಿ ಮೂರು ಸದಸ್ಯರ ಪೀಠ ಇರುತ್ತೆ. ಆ ಮಗು ಯಾವ ರೀತಿ ತೀವ್ರತೆಯಿಂದ ಅಪರಾಧ ಮಾಡಿದೆ ಅಂತ ನೋಡಿ. ಈ sec I P C section eighty two ಅಲ್ಲೂ ಸಹ ಏಯ್ಟಿ ತ್ರೀ ಅಲ್ಲೂ ಹೇಳ್ತಾರೆ, ಏಳು ವರ್ಷದ ಮಗು ಯಾವ್ದಾದ್ರೂ ಅಪರಾಧ ಮಾಡಿದ್ರೆ ಅದನ್ನ ಯಾವ ರೀತಿ ಪರಿಗಣಿಸ್ಬೇಕು, ಅಥವಾ ಅದರ ಬೌದ್ಧಿಕ ಮಟ್ಟ ಹೇಗಿತ್ತು, ಮಾನಸಿಕ ಸಾಮರ್ಥ್ಯ ಹೇಗಿತ್ತು ಅನ್ನೋದನ್ನ ಪರಿಗಣಿಸಿ ಆ ಮಗುವಿಗೆ ಯಾವ ರೀತಿ ತೀವ್ರತರವಾದ ಶಿಕ್ಷೆಯನ್ನ ನೀಡಬೇಕು ಅಥವಾ ಅದರ ಬೆಳವಣಿಗೆಗೆ ಯಾವ ರೀತಿ ಮಾರ್ಗೋಪಾಯಗಳನ್ನ ಮಾಡ್ಕೋಬೇಕು ಅಂತ ಹೇಳಿದೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಉಚಿತ ಕಡ್ಡಾಯವನ್ನ ಶಿಕ್ಷಣವನ್ನ ಕೊಟ್ಟು ಅದಕ್ಕೆ ಆದ ಸರ್ವತೋಮುಖ ಬೆಳವಣಿಗೆಗೆ ಪರಿಗಣಿಸಿದೆ. ಇಷ್ಟೆಲ್ಲ ಹಕ್ಕು ಮತ್ತು ಕಾಯ್ದೆಗಳಿದೆ. ಹಾಗೆ ನೆಕ್ಸ್ಟ್ ಟಾಪಿಕ್ ಅಂದ್ರೆ ಬಾಲ್ಯ ವಿವಾಹ. ಬಾಲ್ಯ ಬಾಲ್ಯ ಅಂದ್ರೆ ಈಗಾಗಲೇ ಮಕ್ಕಳು ಅಂತಂದ್ರೆ ಹೇಳಿದ್ರಿ. ಬಾಲ್ಯ ವಿವಾಹ ನೋಡಿದೀರಾ, ಕೇಳಿದ್ದೀರಾ? ಕೇಳಿದ್ದೀರಾ? ಎಲ್ಲಾರು ಅಕ್ಕಪಕ್ಕ ನೋಡ್ಬಿಟ್ಟಿದ್ದೀರಾ? ಬಾಲ್ಯ ವಿವಾಹ, ಚೈಲ್ಡ್ ಮ್ಯಾರೇಜ್ ತುಂಬಾ ನೋಡಿದ್ದೀರಾ? ಎಲ್ಲಾಗಿದೆ? ವಿರುದ್ಧವಾಗಿ ಧ್ವನಿ ಎತ್ತಿ ಮಾತಾಡಲ್ಲ. ಯಾಕೆ ಅಂದ್ರೆ ನಮ್ಗೆ ಯಾಕೆ ಬೇಕು, ಅವ್ರದ್ದು ಯಾರ್ದೋ ಮನೆ, ಪೊಲೀಸ್ನವ್ರು ಬರ್ತಾರೆ, ಕೋರ್ಟ್ಗೆ ಹೋಗ್ಬೇಕು, ಎವಿಡೆನ್ಸ್ ಸಾಕ್ಷಿ ಸಾಕ್ಷಿ ವಿಚಾರಣೆ ಮಾಡ್ತಾರೆ, ನಾವೆಲ್ಲ ಸುಮ್ಮನೆ ಅಲಿಬೇಕಪ್ಪ, ನಮ್ಗೆ ಅದ್ರ ತಂಟೆ ತಕರಾರೇ ಬೇಡ, ನಾವು ಸುಮ್ಮನೆ ಆರಾಮಾಗಿರೋಣ, ಯಾರಾದ್ರೂ ಚೈಲ್ಡ್ ಮ್ಯಾರೇಜ್ ಆದ್ರೂ ಮಾಡ್ಕೊಳ್ಳಿ, ಅಡಲ್ಟ್ ಮ್ಯಾರೇಜ್ ಆದ್ರೂ ಮಾಡ್, ತಪ್ಪಲ್ವಾ ಇದು? ಖಂಡಿತವಾಗ್ಲು. ಎಲ್ಲಿ ಒಂದು ಬಾಲ್ಯ ವ್ಯವಸ್ಥೆಯಲ್ಲಿ ಮಗುಗೆ ಮದುವೆ ಆಗ್ತಿದೆ ಅಂತ ಕಂಡು ಬಂದಂತ ಸಂದರ್ಭದಲ್ಲಿ ಅದರ ವಿರುದ್ಧ ಧ್ವನಿ ಎತ್ತುವ ಕಾರ್ಯ ಪ್ರತಿಯೊಬ್ಬ ಪ್ರಜೆನೂ ಮಾಡಬೇಕು, ಹೌದಲ್ವಾ? ಯಾಕೆ ಆ ಮಗುಗೂ ಬಾಲ್ಯಾವಸ್ಥೆಯ ಏನೇನು ಹಕ್ಕುಗಳಿದೆ ಅದನ್ನ ಪಡ್ಕೋಬೇಕಲ್ವಾ? ಬಾಲ್ಯದಲ್ಲೇ ತನ್ನ ಕನಸುಗಳನ್ನ ನುಚ್ಚುನೂರು ಮಾಡ್ಕೋಬಾರ್ದಲ್ವಾ? ಹೌದಲ್ವಾ? ಮಾತಾಡಿ. ಯಾಕೆ ತಿಂಡಿ ತಿಂದ್ಬಿಟ್ಟಿದ್ದೀರಾ, ನಿದ್ದೆ ಬರ್ತಾ ಇದೆ ಅಥವಾ ಕ್ಲಾಸಲ್ಲಿ ಪಾಠ ಮಾಡ್ತಾರೆ.
ಆ ಪೇರೆಂಟ್ಸ್ ಅಂತ. ಆದರೆ ನಾನೊಂದು ರಿವರ್ಸ್ ಹೇಳ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಹೆಣ್ಮಕ್ಳು, ಬಾಲ್ಯ ವಿವಾಹಕ್ಕೆ ಕಾರಣ ನೀವೆಲ್ಲ ಹೇಳಿದ್ರಲ್ಲ, ಅದು ಕೇವಲ ಒಂದೇ ಪರ್ಸೆಂಟ್. ಬಡತನ ಇದ್ರೂ ತಂದೆ ತಾಯಿಗಳು ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ಒಪ್ಕೋತೀರಾ? ಎಸ್. ಶಿಕ್ಷಣ ಅವ್ರಿಗಿಲ್ಲ ಅಂದ್ರೂ ನಮ್ಮ ಮಕ್ಕಳು ಶಿಕ್ಷಿತರಾಗಬೇಕು, ಒಳ್ಳೆ ಉದ್ಯೋಗಗಳನ್ನ ತಗೋಬೇಕು, ಸಮಾಜದಲ್ಲಿ ಒಂದು ಲೆವೆಲ್ಗೆ ಬರ್ಬೇಕಂತ ಕಷ್ಟಪಡ್ತಾ ಇದ್ದಾರೆ, ಅದು ಒಪ್ಕೊಂತೀರಿ. ಅವ್ರ ಬಡತನನೂ ಅಲ್ಲ, ಶಿಕ್ಷಣದ ಕೊರತೆನೂ ಅಲ್ಲ. ಒಂದು ನೈಜವಾದ ಘಟನೆ ಹೇಳ್ತೀನಿ, ಆ ನಂತರ ನೀವು ಒಪ್ಕೋಬೇಕೋ ಬೇಕೋ ನಂತರ ತೀರ್ಮಾನ ಮಾಡಿ. ಈಗಲೇ ಓನ್ ಅವಶ್ಯಕತೆ ಇಲ್ಲ. ತೊಂಬತ್ತೊಂಬತ್ತು ಭಾಗ ಯಾರು ಅಂತ ಹೇಳಿದ್ದೀನಿ? ಮಕ್ಕಳು. ತೊಂಬತ್ತೊಂಬತ್ತು ಭಾಗ ಹೆಣ್ಣು ಮಕ್ಕಳು ಅಂತ ಹೇಳ್ಬಿಟ್ಟೆ. ಅನಂತರ ಹೇಳಿ ನೋಡೋಣ, ಆಗ್ಬೋದಾ? ರಾಮನಗರದಲ್ಲಿ ನಡೆದ ಘಟನೆ ಇದು, ಒಂದು ಕೊರೋನಾಗಿನ್ನ ಹಿಂದೆ ಎರಡು ಸಾವಿರದ ಹದಿನೇಳರಲ್ಲಿ. ತಂದೆ ಹೈಸ್ಕೂಲ್ ಎಚ್ ಎಂ, ಸರ್ಕಾರಿ ಶಾಲೆಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ, ಚಿಕ್ಕಪ್ಪ ಸರ್ಕಲ್ ಇನ್ಸ್ಪೆಕ್ಟರ್ ಚನ್ನಪಟ್ಟಣದಲ್ಲಿ. ಆ ಮನೆಯಲ್ಲಿರೋರೆಲ್ಲ ಎಜುಕೇಟೆಡ್ಸೇನೆ. ಆ ಮಗುಗೆ ಹತ್ತನೇ ತರಗತಿ ಓದುವಾಗ್ಲೇನೆ ಆ ಶಾಲೆಯನ್ನ ಇನ್ನೊಂದು ಕಂಪ್ಲೀಟ್ ಮಾಡಬೇಕು, ಮನೇಲಿ ಉಳಿಸ್ಕೊಂಡು ಪರೀಕ್ಷೆ ಬರೆಸ್ತಾರೆ, ಸ್ಕೂಲಿಗೆ ಕಳ್ಸಲ್ಲ ಅವಳನ್ನ. ಟೆಂತ್ ಮುಗೀತಾ ಇದ್ದಂಗೆನೆ ಮದುವೆ ಅರೇಂಜ್ ಮಾಡ್ಬಿಡ್ತಾರೆ ಹುಡುಗಿಗೆ, ಪರೀಕ್ಷೆಯನ್ನ ಬರ್ಸ್ಬಿಟ್ಟು. ಆ ಹುಡುಗಿ ನಿಮಗೆ ಕಾನೂನು ಅರಿವು ಚೆನ್ನಾಗಿತ್ತು ಅವಳಿಗೆ. ಆವಾಗ ಅವಳು ನೇರ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡ್ತಾಳೆ, ನನ್ನ ತಂದೆ ತಾಯಿಗಳು ಈ ಥರ ನನಗೆ ಬಾಲ್ಯ ವಿವಾಹ ಮಾಡ್ತಾ ಇದ್ದಾರೆ ಅಂತೇಳಿ. ಆವಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತೆ ಪೊಲೀಸ್ನವರೆಲ್ಲ ಬಂದು ಮದುವೆಯನ್ನ ತಡೀತಾರೆ. ಈ ನ್ಯೂಸ್ ಏಯ್ಟೀನ್ ಅನ್ನೋದಾಗ ಇ ಟಿ ವಿ ಅಂತ ಇತ್ತು, ನ್ಯೂಸ್ ಏಯ್ಟೀನ್ ಅನ್ನೋ ಚಾನಲ್ ಇ ಟಿ ವಿ ಅಂತ ಕರೀತಾರೆ. ನಾನು ಅದನ್ನ ಡೈರೆಕ್ಟಾಗಿ ನೋಡಿದ್ದೆ. ಕರೆದಾಗ ಆ ಹುಡುಗಿಗೆ ಫೋನ್ ಕಾಲ್ ಸಿಕ್ಕಾಪಟ್ಟೆ ಮಾಡ್ತಾರೆ. ಏನಕ್ಕೆ? ತುಂಬಾ ಧೈರ್ಯಶಾಲಿಯಾದ ಮಗು ಅದು ಅಂತ. ಆ ಟಿ ವಿಲಿ ಸ್ಕ್ರಾಲ್ ಅದೇ ಆಗ್ತಾ ಇರುತ್ತೆ, ಈ ತರ ಇರಬೇಕು ಹೆಣ್ಣು ಮಕ್ಕಳಿದ್ರೆ, ಈ ತರ ಡ್ರೆಸ್ ಮಾಡಿದ್ಲು, ಈಗೆಲ್ಲ ಆಯ್ತು, ಎಲ್ಲ ಎಲ್ಲ ಆಯ್ತು, ಅದು ನೀವು ಮುಗೀತು, ಆಗ ಪ್ರಶಂಸೆ ಸಿಕ್ತು. ಆ ಪೇರೆಂಟ್ಸ್ ಮಾಡೋದಕ್ಕೆ ಅವ್ರ ಮರ್ಯಾದೆ ಅನ್ನೋದು ಬಿಟ್ರೆ ಮತ್ತೇನಿರಲ್ಲ, ಅವರ ಮರ್ಯಾದೆ ಅಷ್ಟೇ ಇತ್ತು. ಆ ಹುಡುಗಿ ಏನ್ ಮಾಡಿದ್ಲು ಅಂದ್ರೆ, ಟೆಂತ್ ಓದ್ತಾ ಇರ್ಬೇಕಾದ್ರೆ ಅದೇ ಕ್ಲಾಸ್ನಲ್ಲಿರೋ ಟೆಂತ್ ಇನ್ನೊಂದು ಹುಡುಗಿಯ ಅಣ್ಣನನ್ನ ಅವಳು ಪ್ರೀತಿ ಮಾಡಿ ಓಡೋಗೋದಕ್ಕೆ ರೆಡಿ ಮಾಡ್ಕೊಂತ ಇದ್ಲು. ಆ ಭಯದಲ್ಲಿ ಏನ್ ಮಾಡಿದ್ರು ಅವರು, ಮಾನ ಮರ್ಯಾದೆ ಹೋಗುತ್ತೆ ತಾನೆ, ಹೋದ್ರೆ ಅವಳಿಗೆ ಬಾಲ್ಯ ವಿವಾಹ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಹೋಗ್ಲಿಲ್ಲ ಅವರು. ನನ್ನ ಮಗಳ ಮರ್ಯಾದೆ ಮುಖ್ಯ, ಅವಳು ಹೋಗ್ಬಿಟ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತೇಳಿ ಬಾಲ್ಯ ವಿವಾಹನ ಹುಡುಗಿಗೆ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ ವಿನ ಮತ್ತೇನೂ ಅಲ್ಲ. ಹಾಗಾದ್ರೆ ಯಾರ ಪಾತ್ರ ದೊಡ್ಡದು ಇಲ್ಲಿ? ಈಗ ಹೇಳಿ, ಬಡತನ ಒಂದೇ ಪ ಅರ್ಧ ಪರ್ಸೆಂಟು, ತಂದೆ ತಾಯಿಗಳಿಗೆ ಶಿಕ್ಷಣ ಇಲ್ಲ ಅನ್ನೋದು ಅರ್ಧ ಪರ್ಸೆಂಟ್. ಇಲ್ಲಿ ಕುಳಿತಿರೋದ್ರಲ್ಲಿ ಒಂದು ಅರವತ್ತು ಎಪ್ಪತ್ತು ಭಾಗ ನಿಮ್ಮ ಪೇರೆಂಟ್ಸ್ ಯಾರು ತುಂಬಾ ಓದಿಲ್ಲ. ಒಪ್ಕೋತೀರಾ? ಒಪ್ಕೋತೀರಾ ಇಲ್ವಾ? ಒಪ್ಕೊಂತೀರಿ. ಆದ್ರೆ ನಿಮ್ಮನ್ನ ಯಾಕೆ ಕಳ್ಸಿದ್ದಾರೆ? ಯಾಕೆ ಮದುವೆ ಮಾಡಿಲ್ಲ ನಿಮ್ಗೆ? ನಿಮ್ನೆಲ್ಲ ಮಾಡ್ಬೋದಿತ್ತಲ್ಲಪ್ಪ, ಹದಿನೆಂಟು ವರ್ಷ, ಹದಿನೈದು ವರ್ಷಕ್ಕೆ, ಹದಿನಾಲ್ಕು ವರ್ಷಕ್ಕೆ, ಹದಿಮೂರು ವರ್ಷಕ್ಕೆ ಈ ಟೆಂತ್ ಎಲ್ಲ ಮದುವೆ ಮಾಡ್ಬೋದಿತ್ತು. ಯಾವ್ಯಾವ ಪೇರೆಂಟ್ಸ್ ಓದಿಲ್ಲ ಅವರೆಲ್ಲ.
ಅಲ್ವಾ? ಏನಕ್ಕೆ ಮಾಡಿಲ್ಲ ಹೇಳಿ? ನಿಮ್ನೆ ಓದಿಸಕ್ಕೆ ಕಷ್ಟಪಟ್ಟು ಕಳ್ಸಿದ್ದಾರೆ. ಮೊದಲು ಉದ್ದೇಶ, ಬಾಲ್ಯ ವಿವಾಹಕ್ಕೆ ಉದ್ದೇಶ ಏನು ಅನ್ನೋದೇ ಮುಖ್ಯ ಇರುತ್ತೆ ಹೊರತು ಬಡತನ ಆಗ್ಲಿ, ಲ್ಯಾಕ್ ಆಫ್ ಎಜುಕೇಶನ್ ಆಗ್ಲಿ. ಮತ್ತೆ ಅಶ್ವಿನಿ ಮೇಡಮ್ ಹೇಳಿದ್ರು, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ನಾನು ಒಪ್ಕೊಂತೀನಿ. ತುಂಬಾ ಜನ ಹೆಣ್ಣು ಮಕ್ಳಿದ್ದಾಗ ಇವಳಿಗೆ ಮದುವೆ ಮಾಡ್ಬಿಟ್ರೆ ಇನ್ನೊಬ್ಳು ಮದುವೆಗೆ ಬರ್ತಾಳೆ, ಇನ್ನೊಬ್ಳು ಮದುವೆಗೆ ಬರ್ತಾಳೆ, ಅದು ಬಹಳಷ್ಟು ಕಡಿಮೆ. ನಾವೆಲ್ಲ ನೋಡ್ತೀವಿ, ನಾಲ್ಕೈದು ಜನ ಹೆಣ್ಮಕ್ಳಿದ್ರು ಕೂಡ ಒಬ್ಳು I A S, ಒಬ್ಳು I P S, ಒಬ್ಳು ತಹಸೀಲ್ದಾರ್ ಕೆ ಎಸ್. ನೋಡಿದ್ರಲ್ಲ ನ್ಯೂಸ್ ಪೇಪರ್ಲೆಲ್ಲ ನೋಡಿದ್ರ ಇಲ್ವಾ? ಯಾಕೆ ಐದು ಜನ ಹೆಣ್ಮಕ್ಳನ್ನ I A S ಮಾಡಿಸ್ತಾರೆ ಹಾಗಾದ್ರೆ? ನೋಡಿ, ಅದು ಕಾರಣ ಹಿಂದೆ ಇತ್ತು ನಮ್ಗೆ. ಹಿಂದೆ ಆಗ ತಂದೆ ತಾಯಿಗಳಿಗೂ ಅವೇರ್ನೆಸ್ ಇರ್ಲಿಲ್ಲ, ಅದು ನಡೀತಾ ಇತ್ತು. ಈಗ ಕಾರಣ ಯಾರಿರ್ತೀರಿ? ಹೆಣ್ಣು ಮಕ್ಕಳೇ ಇರ್ತೀರಿ. ಸ್ವಲ್ಪ ಮೈಂಡ್ ತಗೊಳ್ಳಿ. ನಾವ್ ನೀವ್ ಏನಕ್ಕೆ ನಾನೊಂದು ಕ- ಸಣ್ಣ ಕತೆ ಹೇಳ್ಬಿಟ್ಟು.
ಮತ್ತೆ ಇಲ್ಲಿ ಇಷ್ಟೊತ್ತು ತಮಗೆ ಕಾನೂನಿನ ಸವಿ ಮತ್ತೆ ಕಾನೂನಿನ ಕಹಿ ಘಟನೆಗಳ ಬಗ್ಗೆ ಎಲ್ಲ ವಿಸ್ತಾರವಾಗಿ ಆ, ತಿಳಿಸಲು ಬಂದಿರತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳಾದಂಥ ಮಹೇಶ್ ಅತ್ತಿಕಾನ್ ರವರೇ ಹಾಗೂ ಅಶ್ವಿನಿ ಮೇಡಮ್ ರವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ವಕೀಲ ಮಿತ್ರರು, ಪ್ಯಾನಲ್ ಅಡ್ವೊಕೇಟ್ಗಳೇ ಹಾಗೂ ಈ ಒಂದು ಸಂಸ್ಥೆಯ ಎಲ್ಲ ಉಪನ್ಯಾಸಕರೇ, ಸಿಬ್ಬಂದಿ ವರ್ಗದವರೇ, ಆಡಳಿತ ವರ್ಗದವರೇ, ಪತ್ರಕರ್ತ ಮಿತ್ರರೇ, ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಈಗಾಗಲೇ ಎರಡು ಗಂಟೆ ಸಮಯ ಆಗ್ತಾ ಇದೆ, ಊಟದ ಸಮಯನೂ ಆಗ್ತಾ ಇದೆ. ಇನ್ನು ನಮ್ಮ ಸಾಹೇಬರು ಮಾತಾಡ್ ಮಾತಾಡೋರಿದ್ದಾರೆ. ನಾನು ಏನ್ ಜಸ್ಟ್ ತಮ್ಗೆ ಏನು ಈ ವಯಸ್ಸಿನಲ್ಲಿ ಏನು ಇರ್ ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಸಾಕಷ್ಟು ಹೇಳಿದ್ದಾರೆ. ನೋಡಿ, ಎರಡೇ ಮಾತಲ್ಲಿ ನಾನು ಹೇಳ್ತೀನಿ. ಇದೊಂದು ರಿಕ್ವೆಸ್ಟ್ ಆಗಿರ್ಬೋದು ಅಥವಾ ನಾನು ನಮ್ಮ ಸಂಘದ ಅಧ್ಯಕ್ಷರಾಗಿ ತಮ್ಗೆ ಒಂದು ಆ, ಕಿರು ಇದನ್ನ ನೀವು ವಿಚಾರ ಏನು ಅಂತಂದ್ರೆ, ಈ ವಯಸ್ಸಿದೆಯಲ್ಲ ಹನ್ನೊಂದು ಹನ್ನೆರಡು ಹದಿಮೂರರಿಂದ ಹಿಡಿದು ಇಪ್ಪತ್ತೆಂಟು ಸಾರಿ ಇಪ್ಪತ್ತೊಂದರವರೆಗೆ ಬಹಳ ಅತ್ಯಮೂಲ್ಯವಾದಂತ ಒಂದು ವಯಸ್ಸಿದು. ಇದರಲ್ಲಿ ನೀವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಏನ್ ಬೇಕಾದ್ರೂ ಹಾಳಾಗ್ಬೋದು. ನಾನು ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಯಸ್ಸಿನಲ್ಲಿ ತಾವು ಯಾವುದನ್ನ ಆಯ್ಸ್ಕೊ ಆಯ್ಕೆ ಮಾಡಿಕೊಂಡು ತಮ್ಮ ಜೀವನನ ಮುಂದೆ ವೃದ್ಧಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ನಿಮ್ಗಿದೆ. ನಾನು ಹೆಣ್ಮಕ್ಳಲ್ಲಿ ಸಾಕಷ್ಟು ಹೇಳ್ತೀನಿ, ಒಂದು ಸಾರಿ ತಾವು ಕೆಟ್ಟ ಈ ಒಂದು ಸಮಾಜದಲ್ಲಿ ಒಂದು ಕೆಟ್ಟ ಕೆಟ್ಟ ಕೆಲಸದಿಂದ ಏನಾದರೂ ತೊಂದರೆಗೆ ಸಿಕ್ಕಾಕೊಂತಂದ್ರೆ ನಿಮ್ಮ ಜೀವನ ಪೂರ್ತಿ ಸ್ಪಾಯಿಲ್ ಆಗುತ್ತೆ. ದಯಮಾಡಿ ಒಳ್ಳೇದನ್ನೇ ಆರಿಸ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ನಿಮ್ಮ ನಿಮ್ಮ ಒಂದು ತಂದೆ ತಾಯಿಗಳಿಗೆ ಗೌರವ ಕೀರ್ತಿ ತಗೊಂಡ್ ಬನ್ನಿ. ನಮ್ಮ ಸಾಹೇಬರೆಲ್ಲ ಹೇಳಿದ್ದಾರೆ, ಅವರು ಈ ಒಂದು ವಿಚಾರದಲ್ಲಿ ತುಂಬಾ ನೊಂದ್ಕೊಂಡು ಹಂಬಲ್ಲಾಗಿ ತಮ್ಮ ಮುಂದೆ ಹೇಳಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿದ್ದಾರೆ. ಅದಕ್ಕೆ ಬೆಲೆ ನೀವು ಕೊಡ್ಲೇಬೇಕಾಗತ್ತೆ. ಅದನ್ನ ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ, ಗಮನದಲ್ಲಿ ಇಟ್ಕೊಳ್ಳಿ. ಈ ಒಂದು ಸಣ್ಣ ವಯಸ್ಸಿನಲ್ಲಿ ನೀವೇನು ಕಲ್ತು ಮುಂದೆ ಬರ್ತೀರ, ಅದು ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ಇಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ಇದ್ದೀರಾ, ಗಂಡ್ಮಕ್ಳು ಸಹ ಇದ್ದೀರಾ. ಮುಂದೆ ಒಂದು ಜೀವನದಲ್ಲಿ ಒಂದು ಇಪ್ಪತ್ತೊಂದು ವರ್ಷ ದಾಟೋವರೆಗೆ ನೀವು ಹುಷಾರಾಗಿ ಹೆಜ್ಜೆ ಇಡಿ, ಒಳ್ಳೇದನ್ನೇ ಆರಿಸ್ಕೊಂಡು ಲೈಫ್ ನ ಲೀಡ್ ಮಾಡ್ಕೊಂಡು ಹೋಗಿ. ಇಪ್ಪತ್ತೊಂದು ಆದ ನಂತರ ನಿಮ್ಗೆ ಒಂದು ಜವಾಬ್ದಾರಿಯುತವಾದ ಒಂದು ಕೆಲಸ ಕಾರ್ಯಗಳೆಲ್ಲ ಸಿಗುತ್ತೆ, ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಎಷ್ಟು ಜಾಣತನದಿಂದ ಈ ಒಂದು ಏಜನ್ನ ಹದಿನೆಂಟು ಇಪ್ಪತ್ತು ಈ ಏಜನ್ನ ದಾಟ್ಕೊಂಡು ಹೋಗ್ತೀರಾ, ಅದು ನಿಮ್ಮ ಮುಂದೆ ಭವಿಷ್ಯನೇ ರೂಪಿಸ್ತದೆ.
ಹೆಣ್ಮಕ್ಳಲ್ಲಿ ಒಂದು ಮನವಿ ಇದ್ದೇನೆ, ದಯಮಾಡಿ ಮುಂದೆ ತಾವು ಕೂಡ ಒಂದು ಸಾಂಸಾರಿಕ ಜೀವನ ಅನ್ನೋದನ್ನೆಲ್ಲ ನಡೆಸ್ಬೇಕಾಗುತ್ತೆ. ನೀವು ಇಪ್ಪತ್ತೊಂದು ದಾಟಿದ್ರೆ ಅದೆಲ್ಲ ನಿಮ್ಗೆ ಅರಿವಾಗುತ್ತೆ. ನಾವು ಅದನ್ನೆಲ್ಲ ದಾಟಿ ಮುಂದೆ ಬಂದಿದೀವಿ. ಹಿಂದೆ ತಿರುಗಿ ನೋಡಿದ್ರೆ ನಮ್ಗೇನು ಗೊತ್ತಾಗ್ತಾನೆ ಇಲ್ಲ, ನಾವೇನೇನ್ ಮಾಡಿದೀವಿ ಅನ್ನೋದು ಗೊತ್ತಾಗ್ತಿಲ್ಲ. ಆ ರೀತಿ ನಿಮ್ ಜೀವನಗಳಾಗೋದ್ ಬೇಡ. ಒಂದು ಒಳ್ಳೆ ಉತ್ತಮ ಭವಿಷ್ಯವನ್ನ ನೀವು ರೂಪಿಸ್ಕೊಳ್ಳಿ ಅಂತೇಳಿ ಈ ಒಂದು ಸಭೆಯಲ್ಲಿ ನನ್ಗೆ ನಾಲ್ಕು ಮಾತುಗಳನ್ನೆಲ್ಲ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಗಣ್ಯರಿಗೂ ಹಾಗೂ ಈ ಒಂದು ಶಿಕ್ಷಣ ಸಂಸ್ಥೆಗೂ ಕೂಡ ನಾನು ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನಾನು ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಗೌರವಾನ್ವಿತ ಸಂಪನ್ಮೂಲ ವ್ಯಕ್ತಿಗಳು ತಮಗೆ ತಿಳಿಸಿದ್ದಾರೆ.
ಜೈ ಹಿಂದ್, ಜೈ ಕರ್ನಾಟಕ.
ತಾವು ಇಂತಹ ವಿಚಾರಗಳನ್ನು ತಾವು ತಿಳಿದಿದ್ದೀರಾ ಅಂತ ಭಾವಿಸುತ್ತಾ ನಾನು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಬಾಯ್ಸ್ಗೆ ಅವ್ರಿಗೆ ಚಾಯ್ಸ್ ಬಿಟ್ಟು ಒಂದು ನಾಲ್ಕೈದು ಪ್ರಶ್ನೆ ಕೇಳ್ಬೇಕಂತ ಅನ್ಕೊಳ್ಳಿ. ಅಲ್ಲೇ ಬರ್ತೀವಿ ತಾವು ಬಾಯ್ಸ್.
ಸರ್, ಇದೇನಿಲ್ಲ, ಎಲ್ರಿಗೂ ಅರ್ಥ ಆಗ್ಬೇಕಂತ ಹೇಳಿರೋದು ಇದು. ಅಂದ್ರೆ ಸರ್, ಇದು ಎಲ್ರಿಗೂ ತಿಳಿಲಿ ಅಂತ ಒಂದು ಸಂದೇಶನ ಕೊಟ್ಟಿರೋದು. ನಮ್ಮ ಲೈಫಲ್ಲಿ ನಾವ್ ಏನೋ ಒಂದು ಅಚೀವ್ಮೆಂಟ್ ಮಾಡಿ ನಮ್ಮ ಅಪ್ಪ ಅಮ್ಮಂಗೆ ಒಂದು ಹೆಸರನ್ನ ತಂದ್ಕೊಡ್ಬೇಕು. ನಮ್ಮ ಅಪ್ಪ ಅಮ್ಮ ಒಂದು ಹೆಸರನ್ನ ಈಗ ಒಂದು ಸ್ಥಾನದಲ್ಲಿ ಅವ್ರು ಇರ್ತಾರೆ. ಸೊ ಅದನ್ನ ನಾವು ಕೆಡಿಸ್ಬಾರ್ದು, ಅದನ್ನ ಉಳಿಸಿ ನಾವು ಕೂಡ ಅವ್ರ ಹೆಸರನ್ನ ತಗೊಂಡು ಮೇಲ್ ಹೋಗ್ಬೇಕು ಸರ್, ಅಷ್ಟೇ. ಲೈಫಲ್ಲಿ ಇದನ್ನ ಎಲ್ರಿಗೂ ಸಂದೇಶನ ಕಳಿಸ್ಬೇಕು ಅಂತ ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದನ್ನ ನಾನು ಅರ್ಥ ಮಾಡ್ಕೊಂಡು ಎಲ್ರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you sir.
ಏನು ಇಷ್ಟಪಡ್ತೀನಿ ಅಂದರೆ, ಎಸ್ಪೆಷಲಿ ಹುಡುಗರಿಗೆ ರೆಸ್ಪೆಕ್ಟ್ ಗರ್ಲ್ಸ್. ಎಲ್ಲ ನೋಡಿದ್ರು ಅವ್ರ ತಾಯಿ ಥರ ಅಥವಾ ತಂಗಿ ಅಕ್ಕನ ಥರ ನೋಡೋಕ್ಕೆ ನೋಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅಂದರೆ ನೀವೆಲ್ಲ ಹೇಳ್ದಾಗೆ ಏನೋ ಒಂಥರ ಮೋಟಿವೇಶನ್ ಆದಂಗೆ ಆಯಿತು ಸರ್. ಸರ್, ಎಲ್ಲೇ ಹೋಗ್ತಿದ್ರು ಹುಡುಗಿರ್ ನೋಡ್ತಾರ ನೋಡಿದ್ರ ಬೇರೆ ಥರ ಇಂದ ನೋಡಬಾರ್ದು ಅಂತ ಎಸ್ಪೆಷಲಿ ಹುಡುಗರ ಹತ್ರ ಕೇಳ್ಕೊತೀನಿ ಸರ್.
Thank you, sir.
ಅದಕ್ಕಿಂತ ಫಸ್ಟು ದುಡ್ಡು ಸಂಪಾದಿಸ್ಬೇಕು. ದುಡ್ಡು ಸಂಪಾದಿಸಿದ್ರೆ ಪುಟ್ಟೋದರೆಲ್ಲ ಪುನಃ ನಮ್ಮ ಹತ್ರ ವಾಪಸ್ ಬರ್ಬೇಕು, ಆ ಥರ ದುಡಿಬೇಕು.
ಅಂದ್ರೆ ಪೋಕ್ಸೋ ಸೆಕೆಂಡ್ ವಿಡಿಯೋದಲ್ಲಿ ಪೋಕ್ಸೋ ನೋಡಿದ್ರಲ್ಲ, ಆ ಒಂದು ಸೇಮ್ ಇನ್ಸಿಡೆಂಟ್ ನಡೆದಿರೋಂಥ ವಿಡಿಯೋ. ಆ ಹೇಳಿಕೆ ಕೊಡ್ಬೇಕಾದ್ರೆ ನಮಗೆ ಎಷ್ಟು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಆಗಲಿ ಅಥವಾ ಈ ಪ್ರಿಂಟ್ ಮೀಡಿಯಾ ಆಗಲಿ ಎಷ್ಟು ನಾವು ಮಾರು ಹೋಗ್ತಾ ಇದೀವಿ, ಆ ಒಂದು ಪ್ರಿಂಟ್ ಮೀಡಿಯಾ ನಮ್ಮ ಮೇಲೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಈ ಮೊಬೈಲು ಅನ್ನೋದನ್ನ ನಾವು ಇತ್ತೀಚೆಗೆ ನೋಡ್ತಾ ಇರ್ಬೋದು. ಯಾರ ಬಳಿ ಮೊಬೈಲ್ ಇದೆ? ಮೊಬೈಲ್ ಯಾರು ಯೂಸ್ ಮಾಡ್ತೀರಿ ಮನೇಲಿ? ಇಲ್ಲಲ್ಲ, ಶಾಲೆಯಲ್ಲ, ಮನೇಲಿ ಇಲ್ಲ. ನೀವ್ ಹೇಳಿ, ಕೈತಿ ಕೈತಿ ಯಾರು ಕ್ವಶನ್ ಪ್ರಶ್ನೆ ಕೇಳಲ್ಲ. ಕೈ ಬಿಡಿ, ಕೈ ಬಿಡಿ. ನೋಡಿ, ನಮಗೆ ಮೊಬೈಲಿಂದ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಕೂಡ ಇದೆ. ಅದನ್ನ ನಾವು ಯಾವ ರೀತಿ ಅಳವಡಿಸ್ಕೊಳ್ತೀವಿ ಅನ್ನೋದು ಮುಖ್ಯ. ನೋಡಿ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಕಲಂ ಅರವತ್ತ ಏಳು, ಅರವತ್ತೆಂಟು, ಅರವತ್ತೊಂಬತ್ತಾಗಿರ್ಬೋದು. ಅಂದ್ರೆ ಯಾವುದೇ ವ್ಯಕ್ತಿ ಅಶ್ಲೀಲ ವಿಡಿಯೋವನ್ನು ಬೇರೆಯವರಿಗೆ ಸೆಂಡ್ ಮಾಡಿದ್ರೆ ಐದು ವರ್ಷಗಳ ಕಾಲ ಶಿಕ್ಷೆ, ಎರಡು ಲಕ್ಷ ದಂಡ, ಮತ್ತೆ ಎರಡನೇ ಬಾರಿ ಅಶ್ಲೀಲ ಮೆಸೇಜ್ ಅಥವಾ ವಿಡಿಯೋವನ್ನು ಚಿತ್ರೀಕರಿಸಿ ಬೇರೆಯವರಿಗೆ ಸೆಂಡ್ ಮಾಡಿದ್ರೆ ಏಳು ವರ್ಷಗಳ ಕಾಲ ಶಿಕ್ಷೆ, ಐದು ಲಕ್ಷ ದಂಡ ಇದೆ. ತಮಗೆ ಅರ್ಥ ಆಯ್ತು ಅಂತ ಭಾವಿಸ್ತೀನಿ ಎಲ್ರಿಗೂ. ಯಾರ್ಯಾರು ಅಶ್ಲೀಲ ವಿಡಿಯೋನ ಸೆಂಡ್ ಮಾಡಿದ್ರೆ ತಮಗೆ ತಮಗೆ ಇಂತಹ ಅನುಭವ ಯಾರಿಗಾದ್ರೂ ಆಗಿದೆಯಾ ಅಶ್ಲೀಲ ವಿಡಿಯೋ ಕಳಿಸಿರೋದು? ನೋಡಿ, ಕೂಡ್ಲೆ ಇಂತಹ ಯಾವುದೇ ಅಶ್ಲೀಲ ವಿಡಿಯೋವನ್ನ ತಾವು ನಿಮ್ಮ ತಮ್ಮ ಮೊಬೈಲ್ಗೆ ಬಂದ್ರೆ ಕೂಡಲೇ ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಗೆ, ಹತ್ತಿರದ ಪೊಲೀಸ್ ಠಾಣೆಗೆ, ಅಂಗನವಾಡಿಗೆ, ಶಾಲಾ ಸಂಸ್ಥೆಯ ಮುಖ್ಯಸ್ಥರಿಗೆ ತಿಳಿಸ್ಬೇಕು ಅಂತ ನನ್ನ ಮನವಿ. ಮತ್ತೆ ಎರಡನೇದು ಬಾಲ್ಯ ವಿವಾಹದ ಬಗ್ಗೆ ತಾವೆಲ್ಲ ಗಮನಿಸಿರ್ಬೋದು. ನೋಡಿ, ಸಾಮಾನ್ಯವಾಗಿ ಪೋಷಕರು ನಮ್ಮ ಬೆಳಕು ಬಂದಿರೋ ಮಗಳು ಇದ್ದಾಳೆ ಮನೆಯಲ್ಲಿ, ಬೇಗ ಮದುವೆ ಮಾಡಬೇಕು ಅನ್ನೋ ಅವ್ರ ಭಾವನೆ. ಹಾಗಾಗಿ ತಾವು ಯಾರು ಕೂಡ ಅದಕ್ಕೆ ಪ್ರೋತ್ಸಾಹ ಕೊಡಬೇಡಿ. ಏಕೆಂದ್ರೆ ಕಾನೂನು ಇತ್ತೀಚೆಗೆ ತುಂಬಾ ಒಂದು ಕಠಿಣ ಆಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ತಿದ್ದುಪಡಿ ತಂದು ಕನಿಷ್ಠ ಒಂದು ವರ್ಷಗಳ ಕಾಲ, ಅದಕ್ಕಿಂತ ಕಡಿಮೆ ಇಲ್ಲ, ಕನಿಷ್ಠ ಒಂದು ವರ್ಷಗಳ ಕಾಲ ಶಿಕ್ಷೆ, ಒಂದರಿಂದ ಎರಡು ಲಕ್ಷ ದಂಡ. ಮತ್ತೆ ಈ ನಮ್ಮ ಅಶ್ವಿನಿ ಮೇಡಮ್ ಮತ್ತೆ ಅಧಿಕಾರಿ ಸಾಹೇಬ್ರು ಹೇಳಿದಂಗೆ ಈ ಕಾನೂನಿನಡಿಯಲ್ಲಿ ಪುರೋಹಿತರು, ಚೌಟ್ರಿ ಮಾಲೀಕರು, ಮದುವೆಗೆ ಹಾಜರಾದಂತಹ ಎಲ್ ಎಲ್ಲ ಏನು ಊಟ ಮಾಡ್ಕೊಂಡ್ಬರ್ತೀನಿ ಅಂತ ಏನು ಹೇಳಿದ್ರು ಅವರೆಲ್ಲರೂ ಕೂಡ ಶಿಕ್ಷೆಗೆ ಗುರಿ ಆಗ್ತಾರೆ. ಹಾಗಾಗಿ ಯಾರೂ ಕೂಡ ಇದಕ್ಕೆ ಪ್ರೋತ್ಸಾಹ ಕೊಡಬೇಡಿ ಅಂತ ನಾನು ಈ ಮೂಲಕ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ನೆಕ್ಸ್ಟು, ಇತ್ತೀಚೆಗೆ ಈ ಮೊಬೈಲ್ ತುಂಬಾ ಜನ ಕೈ ಎತ್ತಿದ್ರಿ, ಮೊಬೈಲ್ ಇದೆ ತಮ್ಮ ಬಳಿಯಿಂದ. ಯಾರು ರೀಲ್ಸ್ ಮಾಡ್ತೀರಿ? ರೀಲ್ಸ್ ಇತ್ತೀಚಿನ ಟ್ರೆಂಡ್ ರೀಲ್ಸ್ ಯಾರು ಮಾಡ್ತೀರಿ? ಕೈ ಎತ್ತಿ ನೆನೆಬಿಡಿ. ಏನ್ ಪರವಾಗಿಲ್ಲ, ಎತ್ತಿ. ರೀಲ್ಸ್ ಯಾರು ಮಾಡ್ತೀರಿ? ಸಾಮಾನ್ಯವಾಗಿ ಲೇಡೀಸ್, ಗರ್ಲ್ಸ್. ನೋಡಿ, ಇತ್ತೀಚೆಗೆ ನೀವು ನೀವು ಯೂಟ್ಯೂಬ್ ಗಮನಿಸ್ಬೋದು, ಬೆಂಗಳೂರು ಪೊಲೀಸ್ ಆಯುಕ್ತರು ಒಂದು ವಿಡಿಯೋ.